ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆ ರೋಣಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ನವೆಂಬರ್ 26 ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ರೋಣ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೀಮರಥ ಚಾಲನೆ ನೀಡುವ ಬಗ್ಗೆ ಛಲವಾದಿ ಸಮಾಜದ ಹಿರಿಯ ಮುಖಂಡರು ಎಲ್ ನಾರಾಯಣಸ್ವಾಮಿಯವರ ಯುವಕರು ಜೊತೆಗೆ ಅನೇಕ ವಿಚಾರಗಳನ್ನು ಚರ್ಚಿಸಿ ರಥದ ರೂಪರೇಷೆಗಳ ಬಗ್ಗೆ ಮತ್ತು ದಲಿತ ಯುವ ಮುಖಂಡರಿಗೆ ರಥದ ಸಾರಥಿ ಉಸ್ತುವಾರಿಯನ್ನು ತೆಗೆದುಕೊಳ್ಳಬೇಕು ಮತ್ತು ಯಾವುದೇ ಸ್ವಾರ್ಥವಿಲ್ಲದೆ ಅಂಬೇಡ್ಕರ್ ಅವರ ವಿಚಾರಗಳನ್ನು ಪ್ರತಿ ಗ್ರಾಮಗಳಿಗೆ ತಲುಪಿಸಬೇಕು ಎಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹನುಮಂತ ಚಲವಾದಿ, ಬಸವರಾಜ್ ಕಾಳೆ, ಮುತ್ತು ನಂದಿ, ಬಸವರಾಜ್ ಹಲಗಿ, ರವಿ ಜೋಗನ್ನವರ್, ಹಿರಿಯಪ್ಪ ಮಾದರ್, ನಾಗರಾಜ್ ದೊಡ್ಮನಿ, ಮಂಜುನಾಥ್ ಚಲವಾದಿ, ಸಿದ್ದು ಅಮರಾವತಿ, ಸಂತೋಷ್ ಚಲವಾದಿ, ಅಜಯ್ ಸಪ್ತಾಳಕರ್, ಭೀಮಪ್ಪ ದೊಡ್ಮನಿ, ಅನಿಲ್ ಭಜಂತ್ರಿ, ಸಾಗರ್ ಕಾಳೆ ಅನೇಕರು ಉಪಸ್ಥಿತರಿದ್ದರು. Bheem Dhwani News 7.
ಅವರು ಮತಾಂತರಗೊಂಡಿದ್ದಾರೆ ಹೊರತು ಸೌದಿ ಅರೇಬಿಯಾದಿಂದ ಬಂದು ಇಲ್ಲಿ ಯಾರು ನಿವಾಸ ಆಗ್ತಾ ಇಲ್ಲ. ಕ್ರಿಶ್ಚಿಯನ್ಸ್ ಅಂತ ಹಂಗೆ ಕ್ರಿಶ್ಚಿಯನ್ ಕಮ್ಯುನಿಟಿಯವರು ವಿದ್ಯೆ ಅನ್ನೋ ಶಾಲೆಗಳನ್ನೆಲ್ಲ ತೆರೆದ್ರು ಅವರು. ಅವಾಗ ನಮ್ಮ ಬ್ರಾಹ್ಮಣರು ಯಾವ ಶಾಲೆನೂ ತೆಗೆದಿಲ್ಲ, ಕ್ರಿಶ್ಚಿಯನ್ಸ್ ತೆಗೆದ್ರು. ಹಾಸ್ಪಿಟಲ್ ಕಟ್ಟಿಸಿದ್ರು, ನಮ್ಗೆ ಆರೋಗ್ಯ ಆಗಿರೋ ಎಲ್ಲ ನೋಡ್ಲಿಕ್ಕೆ ಆಸ್ಪತ್ರೆ ಕಟ್ಟಿಸಿದ್ರು, ಸ್ಕೂಲನ್ನು ಕಟ್ಟಿಸಿದ್ರು. ಈ ರೀತಿ ನಮಗೆ ಕ್ರಿಶ್ಚಿಯಾನಿಟಿ ಅವರು ಆಗಲಿ, ಮುಸ್ಲಿಂ ಬಾಂಧವರಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆನಲ್ಲಿ ಇಂಡಿಪೆಂಡೆಂಟ್ ಆಗಿ MP ಆಗಿ ನಿಂತಿರುವಂಥ ಸಮಯದಲ್ಲಿ ಅವರಲ್ಲಿ ಸೋಲಿಸಿದರು. ಅವಾಗ ಏನು ಮಾಡಿದರು, ಎಲ್ಲರೂ ಕೂಡಿ ವಿಚಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಅಸೆಂಬ್ಲಿಗೆ ಪಾರ್ಲಿಮೆಂಟಿಗೆ ಕಳಿಸಲಿಲ್ಲ ಅಂತ ಹೇಳಿ.